ಯಾಕಂಡ್ ನೋಡ್ತಾ ಕಡೆ ಬರೇ ಅರ್ಬಿನೇ ಒಟ್ಟಲ್ಲ ಯಾವ ಕುಂದ್ರಾಕ್ ಜಾಗ ಇಲ್ಲ ಇಲ್ಲಿ. ಇಲ್ಲೇ ಕುಂದ್ರೇವನಿ, ಬೇರೆ ಕಡೆ ಕುಂದ್ರತ್ನಿಲ್ಲ ಜಾಗ ಇಲ್ಲ ಅದಾವ, ಮತ್ತೆ ಇಲ್ಲೇ ಕುಂದ್ರಬೇಕು.
ಹ್ಞೂ ನೋಡ್ರಿ ಅಕ್ಕಾರ, ಇಂಥದ್ರ ಬೇಕೇ ನೋಡ್ರಿ ಅಮ್ಮಾರ. ಇಂಥದ್ರ ತೆಗಿಯೋದ್ರೆ ಇಂಥದ್ರ ತೆಗಿತೀನಿ ರೀ, ಮತ್ತೆ ಅಂತ ಇಂಥವು ಬೇಕು ಹೇಳ್ರಿ, ತೆಗಿತೀನಿ ತಗೋರಿ ನೋಡ್ರಿ.
ನೋಡೋಣ ಕೊಡಪ್ಪ ಇಲ್ಲಿ. ಹ್ಮ್ ಅಡ್ಡಿ ಇಲ್ಲ, ನೋಡೋಣ ತೆಗಿಯಪ್ಪ. ಕಲರ ಪಿಲರ್ ಇನ್ನೊಂದ್ ದಿವಸ ತೆಗಿ, ಓದಿ ಹೋಗಿ ಕಡೆ ತೆಗೆದು ನೋಡ್ತೇವೆ ನಾವು.
ಹಾಂ ತಡೀರಿ ಅಮ್ಮ, ಈಗ ರೀ ಅಕ್ಕಾರ ತಗೋರಿ. ಅಕ್ಕಾರ ಮಡಿ ಕೇಳಿದ್ರಿ ತಗೋರಿ, ಇಲ್ಲ ನೋಡ್ರಿ.
ನೋಡೋಣ ತಾರಪ್ಪ ಇಲ್ಲಿ.
ತಗೋರಿ ಅಕ್ಕಾರ.
ವನಿ ನೋಡಿ, ಸೀರೆ ನೋಡಿ ಹೆಂಗದ, ಚಂದದಿಲ್ಲ? ಹ್ಞೂ ಚಂದ ನೋಡಿವ. ಹ್ಞೂ ಎಟ್ಟಿಟ್ಟದ ಯಾರಿಗೆ ಗೊತ್ತಿದ್ದಕ್ಕಿನ. ಹ್ಞೂ ನೋಡೋಣ, ನಾವು ಇನ್ನೊಂದೆರಡು ಬ್ಯಾಗ್ ತೆಗೆದು ತೋರ್ಸಪ್ಪ.
ಬೇರೆ ರೀ ಅಕ್ಕಾರ, ತಡೀರಿ.
ತಮ್ಮ ಮಡಿಗಳೇನು ಇಂಥವೇ ಅದಾವ, ಏನು ಬೇರೆ ಬೇರೆ ಕಲರ್ ಅದಾವ ಅಯ್ಯಪ್ಪ? ಇದು ಒಂದು ತೋರ್ಸಿ ಕಡಿ. ಅಕ್ಕ ಜರ ಕೊಡ್ರಿ, ಇಲ್ಲಿ ನೋಡ್ತೇವೆ ನಾವು. ಅಯ್ಯ ಸೀರೆ ತಗೊಳಕ್ಕೆ ಬಂದೀವಿ ಮತ್ತೆ ನೋಡ್ಬಾರ್ದಂದ್ರೆ ಹೆಂಗ್ರಿ ನಿಮ್ಗೆ? ನೋಡ್ರಿ, ನೋಡಕ ಬಂದೀವಿ ಅಂತ ನೋಡ್ರಿ, ಎಲ್ಲ ತೋರಿ ನೋಡ್ರಿ. ಇಲ್ರಿ, ಆಗಳಿಂದ ನೀವು ಒಬ್ಬರೇ ನೋಡಕತ್ತೀರಲ್ರಿ, ಅದಕ್ಕೆ ಕೊಡ್ರಿ ನಾನು ನೋಡ್ತೀನಿ ಅಂತಂದೇನ್ರಿ. ಅಯ್ಯ ಇಟ್ಟೆಲ್ಲ ಮುಂದೆ ಸೀರೆ ಹರಿವಾರಲ್ರಿ, ಇವು ನೋಡಕತ್ತಿಲ್ರಿ ನೀವು? ಅದು ಮಡಿ ಅಂದ ಅದಕ್ಕೆ ತೊಗೊಂಡು ನಾನು ನೋಡ್ಕೊತ ಕೂತಿದ್ದೀನಿ ರೀ. ತಗೋರಿ ನೋಡ್ರಿ, ನಿಮ್ಗೆ ಯಾರು ಮಾಡಂದಾರಿ? ಅದೇ ಯಾವ್ದೋ ಇನ್ನೊಂದು ತೆಗಿತೀನಿ ಅಂದ್ರಲ್ರಿ ಮಡಿ, ಅದು ತೆಗಸ್ಕೊರಿ, ತೆಗಸ್ಕೊಂಡ್ ನೋಡ್ರಿ. ಏ ಅಡ್ರದಾಗ ಯಾವ್ದು ಪಸಂದ್ ಆತ ತೊಗೊಂಡ್ರ ಆಯ್ತು ರೀ ಅಕ್ಕರ. ಹಾಂ ಯಾಕೆ ಆಗಲ್ದಾಕ್ರಿ?
ಅಕ್ಕಾರ ಇದು ಮದಿಮಗಳು ನೋಡ್ರಿ, ಸೀರೆ ತಗೋ ನೋಡ್ರಿ.
ಹ್ಞೂ ತಾರಪ್ಪ ಇಲ್ಲಿ. ಹ್ಞೂ ಇದನ್ನು ಅಡ್ಡಿ ಇಲ್ಲಪ್ಪ, ಅದೆಲ್ಲ ಮುತ್ತಿಗಿತ್ತು ಭಾಳ ಜೋರಾವ ಇದಕ್ಕೆ.
ಹಾಂ ರೀ ಅಮ್ಮ, ಅದು ಪೂರ್ತಿ ಗ್ರ್ಯಾಂಡ್ ಸೀರೆ ರೀ ಅದು.
ಹ್ಞೂ ನೀ ಎಂತ ಗ್ಯಾಂಡ ಎಂತ ಪಿಂಡಪ್ಪ ಯಪ್ಪ. ಮೊದಲ ನಮ್ಮ ಕಾಲದಾಗಾದ್ರ ಏನೋ ಒಂದು ಸೀರೆ ಉಟ್ಕೊಂಡಿದ್ರು ಸಾಕು, ಮೈ ಮುಚ್ಚಿರೋ ಒಂದು ಸಾಕತ್ತಿದ್ರು. ಈಗಿನವರು ಬರೇ ಅಂದ ಚಂದ ಕಲರ ಡಿಸೈನ ಅದು ಇದು ಅತ್ತೆ ಹುಡುಕ್ಯಾಡ್ತಾರಪ್ಪ ಯಪ್ಪ. ಏನ ಎಂತ ಅಂದಂಗಿರಿ ಕೇಳ್ತ ಮರಕ್ಕ.
ಅದಕ್ಕೆ ಆರೂವರೆ ಸಾವಿರ ರೂಪಾಯಿ ರೀ.
ಯವ್ವ ಆರೂವರೆ ಸಾವಿರ ರೂಪಾಯಿ ಅಂದ್ರೆ ಐತಿಲ್ಲ ಯಪ್ಪ. ಆರೂವರೆ ಸಾವಿರ ರೂಪಾಯಿದಾಗ ಎಷ್ಟು ಸೀರೆ ಬಂದಾವು, ಎಷ್ಟು ಬಿಟ್ಟಾವು, ದಿನ ಉಟ್ಗಳು ಏನ್ ಸುದ್ದಿ ಏಯಪ್ಪ. ಅಂತದೇನೈತೆ ಯಪ್ಪ, ಅದ್ರಾಗೇನ್ ಬಂಗಾರ ಗಿಂಗಾರ ಹಾಕಿಟ್ರೆ ನೀ ಹೆಂಗ?
ಎಲ್ಲ ಕ್ವಾಲಿಟಿ ಮ್ಯಾಗ ಅದ್ರಿ ಅಕ್ಕಾರ. ಆ ಸೀರೆ ನೋಡ್ರಿ ಹಿಡಿದು ಒಂದಿಟ್ಟು ಹೆಂಗದ್ರಿ, ಎಷ್ಟು ವಜದ ಏನು ಸುದ್ದಿ. ಒಂದಿಟ್ಟು ಸೀರೆ ಕೊಡ್ರಿ ಅವ್ರಿಗೆ ಅಕ್ಕಾರ. ಅಮರ ಸೀರೆ ಕೊಡ್ರಿ ಅವ್ರು, ಹಿಡಿದು ನೋಡ್ಲಿ ಒಂದಿಟ್ಟು ಹೆಂಗತ್ತೆ. ಎಲ್ಲ ಕ್ವಾಲಿಟಿ ಮ್ಯಾಗ ಹೇಳ್ತೇವ್ರಿ ರೇಟ, ಹಂಗೆ ಸುಮ್ಮ ಸುಮ್ಮನೆ ಹೇಳ್ತೇವ್ರಿ ನಾವು.
ಅಯ್ಯ ಅದೇನಪ್ಪ ಅಲ್ಲಿ ಇವೆಲ್ಲ ಮೂತ್ ಅನ್ಸಿದ್ ಹೇಳ್ತೆಪ್ಪ. ಇವು ಮೂತ್ ಅನ್ಸಿದ್ದೇನದ ಒಂದ್ಸಲ ಉಟ್ಕೊಂಡು ನೀರಾಗ ಹಾಕಿ ಎಲ್ಲ ನೀರಾಗೆ ಹೊಕ್ಕ, ಇವೇನು ಸೀರೆ ಇರುದಿಲ್ಲ ಇವು. ಅಯ್ಯ ನೋಡಿ ಬಗೆಹರಿಸ್ಕೊಡ ಅಯ್ಯಪ್ಪ. ಅಂತ ಪರಿ ಏನ ಮುತ್ತು ಅನ್ಸಿರತ್ತೆ ಅಟ್ ವಜ್ಜದ ಸೀರೆ ಅದು. ಮುತ್ತು ಎಲ್ಲ ಉದುರು ಹೋದು ಅಂದ್ರೆ ಅದನ್ನ ಏನದ ಏನಂತಾರಲ್ಲ, ಹರಿದ ಕಿಸಿ ಕೂದಿಗೆ ಹಚ್ಚದ ಒಂದ್ಸಲ ಉಟ್ಕೊಂಡು ಕಿಸಿದ್ರ ನೀರಾಗ ಹಾಕಿಬಿಟ್ರೆ.
ಅಕ್ಕಾರ ಏನು ಕೇಳ್ತೀರಿ ಅಕ್ಕಾರ, ಎಲ್ಲ ಸೀರೆಗಳ ನೋಡ್ರಿ ನೀವು ಹೆಂಗೆ ಹೆಂಗೆ ಅದಾವ ಹೆಂಗೆಂಗಿಲ್ಲ ಎಲ್ಲ ಥರದ್ದು ನಿಮ್ಮ ಮುಂದೆ ಹೋಗಿ ನೋಡ್ರಿ. ನೀವು ಯಾವ ಬೇಕತ್ತೀರಿ ಅವಕ್ಕೂರ್ ಏನದ ಎಟ್ಟಿಟ್ಟು ಬೇಕತ್ತೀರಿ ಅಟ್ಟಿಟ್ಟೆಲ್ಲ ನಾವು ಪ್ಯಾಕ್ ಮಾಡಿ ಕೇಸಿಂದ ಕೊಟ್ಬಿಡ್ತೀವಿ ನಿಮ್ಗೆ. ಸುಮ್ಮನೆ ಕದ್ದಿ ಗಡಿಬೇಡ್ರಿ ಅಕ್ಕಾರ. ಯಾವ ಕ್ವಾಲಿಟಿ ಸೀರೆಗೆ ಎಷ್ಟು ಹೇಳ್ಬೇಕು ಅಟ್ಟ ಹೇಳ್ತೀವಿ ರೀ, ಹೆಚ್ಚು ಹೇಳಲ್ಲ ಕಡಿಮೆ ಹೇಳಲ್ರಿ ಅಕ್ಕಾರ. ನಾವು ನಾವು ಗಿಟ್ಟಿರೆ ಹೇಳ್ತೀವಿ, ಗಿಟ್ಲಿಕ್ಕೆ ಹೇಳಂಗಿಲ್ಲ ರೀ ನಿಮ್ಗೆ ಅಟ್ಟಿಟ್ಟು ರೊಕ್ಕ.
ಅದೇಪ್ಪ ನೀವು ಗಿಟ್ಟಿದ್ರೆ ಕೊಡ್ರಿ, ಗಿಟ್ಲಿಕ್ಕೆ ಇಲ್ಲ ಖರೆ. ಏನ್ ಮಾಡ್ತೇಪ್ಪ ಮತ್ತೆ? ಅದೇನು ಸೀರೆ ಅಂತ ಪರಿ ಕೈಯಾಗ ಹಿಡಿದ್ರೆ ಏನು ಮೆತ್ತಗೂ ಇಲ್ಲ ಏನಿಲ್ಲ, ಬಿರುಸು ಸಡಿ ಅದೇನ ನೋಡಿದ್ರೇನೆ ಕಾಣ್ತದ ಸೀರೆ ಹೆಂಗ ಅಂತೇಳಿ. ಏ ಆಟ ಆಗಲ್ಲಪ್ಪ ಯಪ್ಪ, ಆಟೆ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಇದ್ರೊಳಗಿದ್ರೆ ಕೊಡು. ಅದು ಕಡಿಮೆ ಮಾಡ್ತಿದ್ದೆ ಅದನ್ನೇ ಕಡಿಮೆ ಮಾಡಿಕೊಡು, ಇಲ್ಲಿಕಂದ್ರೆ ಆಟದ ನಾ ಹೇಳಿದ್ನಲ್ಲ ಆಟದ ತೆಗಿ. ಅಯ್ಯ ಇರತ್ತಮ್ಮ ಒಂದಿಟ್ಟಿರ ಅಕ್ಕಾರ ಕೊಡ್ರಿ ಇಲ್ಲಿ ನೋಡಮ್ಮ ಸೀರೆ. ಈಕೆ ಒಬ್ಬಾಕಿ ಹೊಡ್ಕೊಂಡೇ ಬಿಟ್ಟ ಆರು ಸಾವಿರ ಏಳು ಸಾವಿರ ಸೀರೆ. ಏನು ಮಗಳಿದ್ದಕ್ಕಿನ ಏನು ಸುಖ ಸುಪ್ಪಿಗೆ ಕುಂದ್ರಿಸ್ಕಿಸಿದ್ರೆ ನಮ್ಮ ಮಗಳಿಗೆ ಏನು ಅటు ಇಟ್ಟು ಹಾಕದೆ ಸೀರೆ ಉಡ್ಸಿನ್ಗಪ್ಪ ಈಕಿ ಮಾಡ್ತಾಳ ದಿಮಾಕ್. ಹ್ಞೂ ಈಕಿನ ನೋಡ್ರಿ ಅಕ್ಕಾರ ತಗೋರಿ, ನನಗೇನು ಅಟ್ಟೊಂದು ಪಸಂದೇನಿಲ್ರಿ. ಅವು ಮುತ್ತ ಅನ್ಸರ್ ಒಂದು ಅಟ್ಟೆ ಖರೆ ರೀ. ಅದ್ರಾಗೇನು ಸೀರೆ ಚಲೋ ಇಲ್ರಿ, ಸೆರಗ ಸನ ನಿಂದ್ರಂಗಿಲ್ರಿ ಅದು ಮೈ ಮ್ಯಾಗ ಜದ ಜದ ಬೀಳ್ತಾವ್ರಿ ಪಿನ್ನ ಹಚ್ಕೊಳಿಕ. ನೋಡ್ರಿ ಹೆಂಗ್ ಮಾಡ್ತೀರಿ, ತಗೋತಿದ್ರ ನಿಮ್ಮ ಮರ್ಸಿ ನಿಮ್ಮ ಮರ್ಜಿ ರೀ. ಏ ಉಟ್ಕೊಳಕ್ ನಾವು ನೀವು ಏನ್ರಿ ಉಟ್ಕೊಳಕ್ಕೆ ಇಲ್ಲಿ ಕೂತಾಳಲ್ರಿ, ಯಾಕೆ ಮನ್ಸಿಗೆ ಬರ್ತಾವ ಆಕೆ ತಗೊಳಲಕ್ರಿ, ಯಾವ್ದು ಮನ್ಸಿಗೆ ಬರ್ತದ ಅದು ನೋಡವ ಮಗಳ ತಗೋ, ಯಾವ್ದು ನೋಡಿ ಇದು ತಗೋತೆ ನಿನಗೆ ಇದು ತಗೋತೆ ನೋಡಿ, ಅಡ್ರದಾಗ ಯಾವ್ದು ನಿನಗೆ ಪಸಂದ್ ಆತ ಅದು ತಗೋ. ನೀನೇ ನೋಡವ, ನನಗೇನು ಗೊತ್ತಕ್ಕ ಸೀರೆಯಾಗ ಗೊತ್ತಾಗಲ್ಲವ, ನೀನೇ ನೋಡಿ ನಿನಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಗೋ, ನಾ ಅದೇ ಉಟ್ಕೋತೀನಿ. ಹಾಂ ಹಿಂಗ ಆಯ್ತು ತಡಿ ತಮ್ಮ, ಈ ಸೀರೆ ಡಿಸೈನ್ ಹೆಂಗೆ ಹೆಂಗೆ ತೋರ್ಸಪ್ಪ ಒಂದಿಟ್ಟು ಮಡ್ಕೆ ಬಿಚ್ಚಿ.
ಸರಿ ಅಕ್ಕಾರ.
ಅಲ್ರಿ ಅಕ್ಕಾರ, ಅದು ಏನು ತಗೋತೀರಿ ಬ್ಯಾಡ್ ಬಿಡ್ರಿ, ಮೊದಲೇನು ಮಾಕ್ ಹಿಡ್ದಿರಲ್ರಿ ಅದನ್ನೇ ತಗೋರಿ, ಅದೇ ಚಂದ ಅದ್ರಿ. ಅಕ್ಕ ತಡಿ ನೋಡಮ್ಮ ಅದನ್ನು ಸೀರೆ ಹೆಂಗ ಅಂತ ಹೇಳ್ಕಿಸಿದ್ರ ತೋರ್ಸಪ್ಪ ತಮ್ಮ ನೀ ಅದನ್ನ. ಹೋಯ್ನಿ ಈಕೆ ಏನ ನೀನು ಇಟ್ಟು ಬೇರೆ ಕೇಳ, ಒಟ್ಟು ಹೇಳೋದೊಂದು ಕೇಳೋ ತನ್ನ ಮನ್ಸಿಗೆ ಬಂದು ತಾನು ಹೆಂಗೆ ಬರ್ತಾ ಹೆಂಗೆ ಕುಣಕ್ತಲ್ಲ ಇವ. ಬಿಡ್ಯಾವ ಒಂದ್ಸಲ ಕೊಡ್ಸೋದ ಮತ್ತೆ ತಗೋತೀಯತ್ತ ಇನ್ನೇನು ಮಾಡಕತ್ತ. ನೀವು ಅಟ್ಟೆಲ್ಲ ಬಾಯಿ ಬಿಚ್ಚಿ ಹೇಳಿದ್ರಾಕಿ ತಿಳ್ಕೊಳಕ್ಕೆ ತಯಾರಿಲ್ಲ ಅಂದ ಬಳಕ ಆಕಿನ ಜೋಡೆ ಯಾಕೆ ಕದ್ದಿ ಕಿಡ್ತಿ, ಸುಮ್ಮನೆ ಏನೋ ಒಂದು ತಗೋತದ ಕೊಡಿಸ್ಬಿಟ್ರೆ ಕಡೆ ಸುಮ್ಮನೆ ಕಾಲೇ ಪಿಲಿ ಕದ್ದಿ ಮಾಡ್ಕೊತ ಕುಂದ್ರಬ್ಯಾಡ್ರಿ. ಅಲ್ಲ ಇವ ಮತ್ತೆ ಇದ್ದದ್ದು ಇಲ್ಲ ನೋಡ್ಬೇಕಿಲ್ಲ, ಅವ್ರದ್ದು ಇಟ್ಟು ಅರ್ಥ ಮಾಡ್ಕೋಬೇಕಿಲ್ಲ. ಈಗ ಇಟ್ಟು ಟ್ರಕ್ ತಗೋತಾಳಕಿ, ಮತ್ತು ನಮ್ಮ ಹುಡುಗಗೂ ಅಟ್ಟೆ ಅಟ್ಟೆ ರೊಕ್ಕದ ಕೊಡಿಸ್ಬೇಕಲ್ಲಿಕಿ ಈಗ. ಹಾಂ ಅಲ್ಲ ವಿಚಾರ ಮಾಡ್ಬೇಕಿಲ್ಲ ಇಟ್ಟು. ಹೋಲಿ ಬಿಡವ, ಆಯ್ತದ ಕೊಡ್ಸಿದ್ರು ನೋಡು, ಅದನ್ನು ನಿಮ್ಮ ಮನೆಗೆ ಬರೋದು. ನಾಳೆ ಆಕೆ ತಾಯಿ ತೊಗೊಂಡು ಕುಂದಿರ್ತಾಳ, ಇಲ್ಲ ಮಗಳಿಗೆ ಕೊಟ್ಟು ಕಿಸಿಂದ ನಿಮ್ಮ ಮನೆಗೆ ಕಳ್ಸಕ್ಕಿಲ್ಲಕಿ, ಯಾಕಿರ್ಲಕ್ ಬಿಡು ತಗೋಲಕ್ಕ ಕಡೆ. ಹಿಂಗತ್ತೆ ಅವನಿ ಆಕೆ ಯಾಕೆ ಕಂಗಾರಲ್ಲಕತ್ತಾಳ, ಏನು ಮಾಡ್ತಾರೆ ಯಾರೇ ಗೊತ್ತಿಬ್ರು ಕೂಡಿ ಬೀಗ್ ಬೀಗ್ದ್ಯಾರ.
ಅಕ್ಕಾರ ಹಿಂಗ ನೋಡ್ರಿ, ಇದು ಸೆರಗಿನ ಪದರ ನೋಡ್ರಿ, ಮ್ಯಾಗಿಂದು ಸೆರಗ್ರಿ ಇದು.
ಈ ದಡಿ ಪೂರ್ತಿ ಹಿಂಗೆ ಮುತ್ಯಾವೇನ ತಮ್ಮ ಇದಕ್ಕೆ, ಏನು ಸೆರಗಿ ಗಟ್ಟ್ಯಾವ?
ಇಲ್ರಿ ಅಕ್ಕಾರ, ಪೂರ್ತಿ ಏನದ ಏನು ಸೀರೆ ಸೀರೆನೇ ಅದು ಪೂರ್ತಿ ಅದೇ ರೀತಿ ಮುತ್ತು ಗಿತ್ತೆಲ್ಲ ಅದಾವ್ರಿ, ಡಿಸೈನ್ ಅದಾವ್ರಿ, ಜಂಪರ್ ಪೀಸು ಅದೇ ಥರ ಸೇಮ್ ಬರ್ತದ ನೋಡ್ರಿ.
ಹಾಂ ಬಾರ ತಮ್ಮ. ಅಲ್ಲ ತಮ್ಮ, ಇಟ್ಟು ಟ್ರಕ ಕೊಟ್ಟು ತಗೊಂಡದಕ್ಕೂ ಅವು ಮುತ್ತು ಅದ್ರಾಗೆ ಸೀರೆಯಾಗ ಉಳಿತಾವ ಏನ ಉದುರಿ ಬೀಳ್ತಾವ ಹೇಳ ಯಪ್ಪ ನಮಗೆ ಮೊದಲು ಅದನ್ನ.
ಅಕ್ಕಾರ ಏನೇನೋ ಆಗಲ್ರಿ ಅವು ಮುತ್ತ. ಅಲ್ಲೇ ದಿನ ಹಾಕ್ತೀರಿ ಅಕ್ಕಾರ ಸೀರೆ ನೀರಾಗ ಏನು ಇಲ್ಲಲ್ರಿ, ಯಾವಾಗಾರ ಒಂದ್ಸಲ ಉಟ್ಕೊಂಡಿರ್ತೀರಿ, ಏನೋ ವರ್ಷಕ್ಕೊಂದ್ಸಲನೋ ಎರಡು ವರ್ಷಕ್ಕೊಂದ್ಸಲನೋ ನೀರಾಗ ಹಾಕಿರಿ ಏನೇನೋ ಆಗಲ್ರಿ ಅದು.
ಹ್ಞೂ ಯಾವ್ದು ಕರೆ ಬಿಡಪ್ಪ. ಮತ್ತೆ ಇಂಥ ಸೀರೆಗಳು ಎಲ್ರ ಹಬ್ಬ ಹುಣ್ಣಿ ಇದ್ದಾಗಂತೂ ಹಾಕೊಳ್ಳೋದಾಗಲ್ಲ, ಎಲ್ರ ಫಂಕ್ಷನ್ ಇದ್ದಾಗ ಹಾಕೊಳ್ಳೋದಿರ್ತೈತೆ. ತಂದು ಕಿಸಿ ಹಂಗೆ ಮಡಚಿ ಇಡ್ತೀವಿ, ಏನು ನೀರ ಹಾಕಲ್ಲ ಬಿಡಲ್ಲ, ಒಂದು ತಾಸು ಹೋಗಿರ್ತೀವತ್ತ ನೀರಾಗ ಎಲ್ಲಿ ಹಾಕೋತ್ತೆ ಹಂಗೆ ತಂದು ಮಡಚಿಡ್ತೀವಿ. ನೀ ಹೇಳೋದು ಬರಬರಿ. ಮತ್ತೆ ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಲನೇ ಹಾಕ ನೀರ ಹಾಕೋದು, ಅವೆಲ್ಲ ಉದುರ್ಬೇಕು. ಏ ತೆಗಿ, ಅದೇನು ಮಾಡ್ತಿ ಬೇಡ, ಅದೇ ಇನ್ನೇ ಪ ಮೊದಲು ಹಿಡ್ದಿದ್ದಿಲ್ಲ ಅದೇ ತಗೋರಿ. ಮಗಳ ಇದು ತಗೋತೆ ಅದು ತಗೋತೇವ, ನಿನಗೆ ಯಾವ್ದು ಪಸಂದ್ ಹೇಳು ಅದನ್ನೇ ಹೇಳು ಅವ್ರಿಗೆ ಅದೇ ತಗೋತಾರ. ಹ್ಞೂ ಯಾವ ನನಗೆ ಇದೇ ಇರಲಿ, ನಾ ಇದೇ ತಗೋತೀನಿ. ನಿನಗೆ ಇದೇ ಇರಲಿ ಆಯ್ತು ಹೇಳ. ಅಕ್ಕಾರ ಆಕೆ ಅದೇ ತಗೋತಾ ನೋಡ್ರಿ, ಅದೇ ತೊಗೊಂಬಿಡ್ರಿ. ಅಯ್ಯ ಹೇಳೋದು ಕೇಳವಲ್ರಿಲ್ಲ. ಹ್ಞೂ ಆಯ್ತು ತಗೋರಿ, ಇನ್ನೇನು ಮಾಡೋದದ ತಮ್ಮ, ಅದನ್ನ ಪ್ಯಾಕ್ ಮಾಡಪ್ಪ.
ಆಯ್ತು ರೀ ಅಕ್ಕಾರ.
ಅಯ್ಯಪ್ಪ ಅದೇನು ಹಾ ಚೀಲ ಹಾಕಿ ಕೊಡೋಣ ಆಯ್ತು ರೀ ಅಕ್ಕಾರ, ಏನು ರೇಟ್ ಅದ್ರ ಬಗ್ಗೆ ಹರ್ಸ ಅಯ್ಯಪ್ಪ ಅಂದ್ರೆ ಕಡಿಮೆ ಮಾಡು, ಏನು ಹೇಳೋದು ಅಡಿಕೆ ತಗೋತಾರೆ ಏನು ಬಂದ್ ಕಿಸಿ ಎಲ್ಲರೂ ಇಲ್ಲಿ?
ಇಲ್ರಿ ಅಕ್ಕಾರ, ಮದ್ವೆ ಸೀರೆ ಮ್ಯಾಗ ಒಂದು ರೂಪಾಯಿ ಕಡಿಮೆ ಮಾಡಂಗಿಲ್ಲ ನೋಡ್ರಿ. ನಿಮ್ಗೆ ಬೇಕಂದ್ರೆ ತಗೋರಿ, ಬ್ಯಾಡ ಅಂದ್ರೆ ಬಿಡ್ರಿ, ನಮ್ಗೇನು ಅದ್ರಾಗೇನು ಇದು ಇಲ್ರಿ ಅಕ್ಕಾರ. ನಿಮ್ಗೆ ಎರಡು ಥರ ಮಡಿ ಕೊಟ್ಟಿರಿ ಅದ್ರ ನಿಮ್ಗೆ ಬಿಟ್ಟಿದ್ರಿ, ಯಾವ ತೋತ್ರಿ ಯಾವ್ದು ಬಿಟ್ರಿ ಅಂತೇಳಿ. ಒಟ್ಟು ಫಿಕ್ಸ್ ರೇಟ್ ರೀ ಅಕ್ಕಾರ ಅವು. ಇನ್ನ ಇವು ದಿನ ಉಟ್ಕೊಳ್ಳೋ ಅದೇ ಬೇರೆ ಬೇರೆ ಪತ್ಲಗಳು ಹಾಕಿನಲ್ರಿ, ಅವ್ರ ಮ್ಯಾಗ ಹೇಳ್ರಿ, ಅವ್ರ ಮ್ಯಾಗ ಆದ್ರೆ ಬಿಟ್ಟೇವ್ರಿ ಐವತ್ತು ಹತ್ತು ರೂಪಾಯಿ. ಇದ್ರ ಮ್ಯಾಗ ಮಾತ್ರ ಒಂದು ರೂಪಾಯಿ ಬಿಡಲ್ರಿ ಅಕ್ಕಾರ, ಬಿಟ್ರೆ ನಮ್ಮ ಮೈ ಮ್ಯಾಗ ಬೀಳ್ತಾರೆ ಅದು.
ಅಯ್ಯ ಹಂಗಂದ್ರೆ ಹಂಗಪ್ಪ, ನೀವು ಹೇಳೋದು ಅಡಿಕೆ ತಗೋತಾರನು? ಆ ಇಲ್ಲಪ್ಪ, ಏಟ್ ಹೇಳಿದ ಅದಕ್ಕೆ?
ಅಕ್ಕಾರ ಆರೂವರೆ ಸಾವಿರ ರೂಪಾಯಿ ರೀ.
ತಂಗಿ ಕಲ್ಯಾಣ, ಅವ ಹಂಗೆ ಹೇಳ್ತಾನ ತಮ್ಮ, ನೀವು ಒಂದು ರೇಟಿ ಬೇಡ್ರಿ.
ಓ ಅಮ್ಮಾರ, ಹಂಗೆ ಹೇಳ್ತಾನಲ್ರಿ. ಸುಮ್ಮನೆ ಏನದ ಬರ್ಲಾರ್ದೆ ಕಿರಿಕಿರಿ ಮಾಡ್ಬೇಡ ನೋಡ್ರಿ. ನಾವು ಹೇಳ್ದಾಟ ಮುಗಿತ್ರಿ. ಅದಕ್ಕೆ ಅದ್ರ ಮ್ಯಾಗ ಒಂದು ರೂಪಾಯಿ ಕಡಿಮೆ ಮಾಡಲತ್ತ ಹೇಳ್ರಿ. ಸುಮ್ಮನೆ ಒತ್ತವತಿ ಹಚ್ಬೇಡ್ರಿ ಯಾಕಾರ. ತಗೋರಿ, ತಗೋತ್ರಿ ತಗೋರಿ, ತಗೊಳಿಕ್ ಬೇರೆ ಕೊಡ್ತೀನಿ ರೀ. ನೀವು ಕೇಳ್ದಟ್ಟಿಗೆ ಬೇರೆ ಕೊಡ್ತೀನಿ ರೀ, ಅವು ತಗೋರಿ ಇಲ್ಲಿಕಂದ್ರೆ.
ಅಯ್ಯಪ್ಪ, ನಮಗೆ ಇದೇ ಬೇಕು, ಇದನ್ನೇ ಒಂದಿಟ್ಟು ಬಗೆಹರಿಸಿಕೊಡು. ಹಂಗೆ ಮಾಡ್ತೀವಿ? ಇನ್ನ ನಾವೆಲ್ಲ ಸೀರೆಗಳು ತೊಗೊಳೋದಿವಿ, ಅಂಡ್ ಇದು ಒಂದೇ ತೊಗೊಂಡು ಹೋಗ್ಯತ್ ಮಾಡಿ ಏನ್ ನೀವು? ಅಯ್ಯಪ್ಪ, ಇಲ್ಲ ಅಯ್ಯಪ್ಪ, ಇನ್ನ ಡಜನ್ ಗಟ್ಲೆ ಸೀರೆಗಳು ತಗೋತಾರ ನಮ್ಮ ಬೀಗ್ರ. ಈ ಸದು ಕೊಡು, ಈಗ ಬಗೆಹರಿಸಿಕೊಡು ಇದನ್ನ.
ಯಾಕಾರ ಡಜನ್ ಗಟ್ಲೆ ಅಲ್ರಿ, ಇಡೀ ಅಂಗಡಿನ ಕೊಂಡ್ಕೊಂಡ್ರು ಒಟ್ಟು ಸೀರೆ ರೇಟ್ ಯಾವ್ದಕ್ಕೆ ಎಟ್ಟಿರ್ಬೇಕು ಅಟ್ಟೆ ಕೊಡ್ತೀವಿ ರೀ ಅಕ್ಕಾರ. ಒಟ್ಟು ಕಡಿಮೆ ಮಾಡೋದಿತ್ತಂಗೆ ಕಡಿಮೆ ಮಾಡ್ತೀವಿ, ಕಡಿಮೆ ಆಗ್ಲಾರ್ದಿತ್ತಂಗೆ ಕಡಿಮೆ ಮಾಡಲ್ರಿ ಅಕ್ಕಾರ. ಇದ್ರ ಮ್ಯಾಗ ನಿಮ್ಮ ಮರ್ಜಿ ರೀ ಅಕ್ಕಾರ.
ಅಯ್ಯ, ಹಿಂಗೆ ಕಡ್ಡಿ ಮುರ್ದಂಗೆ ಮಾತಾಡಿದ್ರೆ ಹೆಂಗ ತಮ್ಮ? ಇಟ್ಟೆಲ್ಲ ಕೇಳಕತ್ತೀವಿ, ಬಗೆಹರಿಸಲಾಗಿದೆ ಹೊಟ್ಟೆ ಸೀರಿನಿ.
ಅಕ್ಕಾರ, ಎಟ್ಟು ಹೇಳ್ಬೇಕ್ರಿ ಅಕ್ಕಾರ ನಿಮಗೆ? ತಡ್ರಿ, ನಮ್ಮ ಮಾಲಕ್ರಿಗೆ ಕೇಳ್ಕೊಂಬಂದ್ ಕಿಸಿದ್ರೆ ಏನದ ಕೇಳ ಹೇಳ್ತೀನಿ ರೀ ನಿಮಗೆ ನಾ.
ಅಂದ್ರೆ ಮಾಡೋಗ ಅಯ್ಯಪ್ಪ. ಏ, ಏಟ್ ಹೇಳೋಣ್ರಿ ಕಲ್ಯಾಣ ತಂಗಿ, ಏಟ್ ಹೇಳೋಣ ಅದಕ್ಕೆ? ಇದಕ್ಕೆ ಆರೂವರೆ ಸಾವಿರ ಅಂದಲ್ಲ, ಒಂದು ನಾಲ್ಕು ಸಾವಿರ ಮಟ್ಟ ಕೇಳ್ರಿ. ನಾಲ್ಕು ಸಾವಿರ ಮಟ್ಟ ಏನ ಭಾಳ ಆಗಲ್ಲ ಅವನಿ. ಆರೂವರೆ ಏನಲ್ಲವ, ಹಂಗಂದ್ರೆ ಹೆಂಗೆ ಮತ್ತೆ? ಎರಡುವರೆ ಸಾವಿರ ರೂಪಾಯಿನ ಅದನ್ನು ಬಿಡ್ತಾನೆ ಇಲ್ಲಿ ನೋಡ್ಬೇಕು ಬಂದ್ಗಳೇನೆ. ಹೌದವಾ, ಮಾರ್ಯಾ ಮತ್ತೆ ದರಲಿ ಕಡಿಮೆನೇ ಕೊಡಲ್ಲಕತ್ತದ ಒಟ್ಟದು ಮಡಿ. ಏ, ಇವ್ರ ಬಿಡವಲ್ರು, ಅವರ ಕೊಡವಲ್ಲ. ಏಟ್ ಬ ಮಾತಾಡ್ಕೊಂಡ್ ಬರ್ತಾನೆ, ಏಟಿಲ್ಲ ಯಾರಿಗೆ ಗೊತ್ತು ಪುಣ್ಯಾತ್ಮ. ನೋಡ್ರಿ, ಹ್ಯಾಂಗ ನಾಲ್ಕು ಸಾವಿರಕ್ಕೆ ಬಿಡ್ಲಿಕ್ಕ ನಾಲ್ಕೂವರೆ ಇದ್ರ ತನಕ ಕೇಳ್ರಿ, ಕೊಟ್ಟೆ ಕೊಡ್ತಾನ. ಹಾಂ ರೀ, ಕೇಳ್ಬೇಕು, ಹಂಗೆ ನೋಡ್ಬೇಕು ಅವ್ನು ಬಂದ್ಮ್ಯಾಗ. ಅಂತಂಗ್ರಿ ಯಾಕಾರ ಇದು ರೀ, ಏನ್ರಿ ಯಾಕಾರ?